ಪೋಸ್ ಮಾಡ್ತಾರೆ ಅವರು ರಾಜಕೀಯ ಏನೋ ಮೇಲೆ ಜಗಳದಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸಿಕ್ಕಾಪಟ್ಟೆ ಧೂಳ್ ಕೂಡ ಇದೆ ನೇರ ನೇರ ದೃಶ್ಯಾವಳಿಗಳಿಂದ ನೀವು ಗಮನಿಸ್ತಾ ಇರ್ಬೋದು ಹೇಳೋರಿಲ್ಲ ಕೇಳೋರಿಲ್ಲ ಈಗ ಎಂ ಪಿ ಮತ್ತೆ ಎಂ ಎಲ್ ಕಿತ್ತಾಟ ಒಳಮುನಿಸು ಏನಿದೆ ಅದರಿಂದಾಗಿ ಜನರು ಸಫರ್ ಮಾಡ್ತಾ ಇರಿ ಸಮಾಂತರ ಲೋಕಸಭಾ ಕ್ಷೇತ್ರ ಆರ್ ಆರ್ ನಗರಲ್ಲಿ ನಾನಿವತ್ತಿದೀನಿ ಮತ ಯಾರಿಗೆ ಯಾಕಾಗಿ ಅಭಿವೃದ್ಧಿ ಕಾರ್ಯಗಳು ಎಷ್ಟೆಲ್ಲ ಆಗಿದೆ ಇನ್ನು ಎಷ್ಟ ಆಗಬೇಕಾಗಿದೆ ಬದಲಾವಣೆ ಇಲ್ಲಿ ಬೇಕಾ ಬೇಡವಾ ಜನಗಳ ಅಭಿಪ್ರಾಯ ಏನು ಅವ್ರ ಬಳಿಯೇ ಹೋಗಿ ಕೇಳೋಣ ಬನ್ನಿ ಸರ್ ನಮಸ್ತೆ ನಮಸ್ತೆ ಮೇಡಮ್ ನಾನು ಬಾಯಲ್ಲಿ ಓಪನ್ ಆಗಿ ಹೇಳ್ತೀನಿ ನಮ್ದು ಕದ್ದು ಮುಚ್ಚಿ ಏನಿಲ್ಲ ಕಮಲಕ್ಕೆ ನಮ್ಮದು ಅದು ಯಾರು ನೋಡಿ ಇವ್ ಮಂಜು ಸರ್ ಅಂತಲ್ಲ ಟೋಟಲಿ ಮೇಲ್ ಮೇಲ್ಗಡೆ ನಮ್ಮ ಮೂರೇ ಇದ್ದಾರಲ್ಲ ಆ ದೃಷ್ಟಿಕೋನದಲ್ಲೇ ಮಂಜುನಾಥ್ ಸರ್ ಬರ್ಬೇಕು ನಾನು ಕೂಡ ಜನತಾ ಪಕ್ಷಕ್ಕೆ ಹಾಕಬೇಕು ಅನ್ನೋದೊಂದು ಉದ್ದೇಶ ಇದೆ ಮೂರು ಜನರ ಅಭಿಮತ ಒಂದೇ ಅವರು ಬರೇ ಬಿಜೆಪಿ ಫಾಲೋವರ್ಸ್ ಅಷ್ಟೇ ಅವರಿಂದ ಏನು ಬದಲಾವಣೆ ಅಂತೂ ಇಲ್ಲಿವರೆಗೂ ಆಗಿಲ್ಲ ಒಬ್ಬ ಟೀಮ್ ಒಬ್ಬ ವ್ಯಕ್ತಿ ಪ್ರಧಾನಿಯಾಗಿದ್ದಾನೆ ಜನನ ದಿವಾಳಿ ಮಾಡ್ದ ಐನೂರು ರೂಪಾಯಿ ಇತ್ತು ಐನೂರು ಇಪ್ಪತ್ತು ರೂಪಾಯಿ ಇತ್ತು ಕಾಂಗ್ರೆಸ್ ಕಾಲದಲ್ಲಿ ಈಗ ಎಷ್ಟಾಗಿದೆ ಸಾವಿರದ ನೂರು ರೂಪಾಯಿ ಆಗಿದೆ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂದ್ರು ಹಾಕಿದ್ರಾ ಇಲ್ಲ ಮುಖ್ಯವಾಗಿ ಕುಡಿಯ ನೀರಿನ ಸಮಸ್ಯೆ ಇರ್ಬೋದು ಟ್ರಾಫಿಕ್ ಸಮಸ್ಯೆ ಇರ್ಬೋದು ರಸ್ತೆ ಸಮಸ್ಯೆ ಇರ್ಬೋದು ಇನ್ನೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ ಡಾಕ್ಟರ್ ಮಂಜುನಾಥ್ ಒಳ್ಳೆಯ ವ್ಯಕ್ತಿ ಕೊಟ್ಟಿದ್ದಾರೆ ಅವ್ರು ನೋಡೇ ಹಾಕ್ಬೋದು ಅಲ್ವೇ ಒಳ್ಳೆ ವ್ಯಕ್ತಿ ಅಲ್ವೇ ಮಂಜುನಾಥ ಅವ್ರು ನೋಡೇ ಹಾಕ್ತೀವಿ ಮಾಡಿದ್ದಾರೆ ಇಲ್ಲ ಅನ್ಬಾರ್ದು ಅವ್ರು ಮಾಡಿದ್ದಾರೆ ಸೊ ಇಲ್ಲಿನ ಜನರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆರ್ ಆರ್ ನಗರಲ್ಲಿ ಇರುವಂತಹ ಜನಗಳು ಅವರ ಅಭಿಪ್ರಾಯವನ್ನು ನಿಷ್ಪಕ್ಷಪಾತವಾಗಿ ನಿಷ್ಕಲ್ಮಶವಾಗಿ ವ್ಯಕ್ತಪಡಿಸಿದರು ಅಂತಲೇ ಹೇಳ್ಬೋದು ಏನಪ್ಪಾ ಅಂದರೆ ನೀರಿನ ಸಮಸ್ಯೆ ತುಂಬ ಇದೆ ಅನ್ನುವಂತಹ ಮಾತನ್ನು ಹೇಳಿದರು ಅದರ ಜೊತೆಗೆ ಇಲ್ಲಿ ಎಮ್ ಎಲ್ ಎಂ ಸೇಮ್ ಇದ್ರೆ ನಮಗೆ ಒಳಿತಾಗುತ್ತೆ ಸೇಮ್ ಬಂದರೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು ಬಿಕಾಸ್ ಬೇರೆ ಬೇರೆ ಪಕ್ಷದವರು ಎಮ್ ಎಲ್ ಎ ಇರೋದರಿಂದಾಗಿ ಅವರವರ ಒಳಗಡೆ ಮುಸುಕಿನ ಗುದ್ದಾಟಗಳು ನಡೀತಾ ಇದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದರು ಬಿಕಾಸ್ ಏನೇ ಕೆಲಸ ಮಾಡಿಸಿದ್ರು ಅವ್ರ ಹೆಸರು ಬರುತ್ತೆ ಅಂತ ಇನ್ನೊಬ್ಬರು ಮಾಡಿಸ್ತಾ ಇಲ್ಲ ಇವ್ರ ಹೆಸರು ಬರುತ್ತೆ ಅಂತ ಇನ್ನೊಬ್ಬರು ಮಾಡಿಸ್ತಾ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದರು ಸೊ ಇದೆಲ್ಲದರ ಹಿಂದೆ ಜನಗಳು ಸಫರ್ ಮಾಡ್ತಾ ಇದ್ದಾರೆ ನಾವುಗಳು ಸಫರ್ ಮಾಡ್ತಾ ಇದ್ರಿ ಇವರ್ ಅಂದರೆ ಎಮ್ ಎಲ್ ಎ ಎಂ ಪಿಗಳ ಜನಗಳು ಸಫರ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದರು ಅದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಕೂಡ ನಡೀಬೇಕು ಹತ್ತು ವರ್ಷದಿಂದ ಬಾಕಿ ಇದೆ ಫುಟ್ಪಾತ್ ಇಲ್ಲ ವೈಟ್ ಟಾಪಿಂಗ್ ಮಾಡಿಬಿಟ್ಟು ತುಂಬಾ ದಿನ ಆಗಿದೆ ಈ ರೀತಿಯಾದಂತಹ ಹಲವಾರು ಸಮಸ್ಯೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಬದಲಾವಣೆ ಬೇಕು ಕೆಲವರ ಅಭಿಪ್ರಾಯ ಬದಲಾವಣೆ ಬೇಡ ಇನ್ನೂ ಕೆಲವರ ಅಭಿಪ್ರಾಯ ಕಮಲಕ್ಕೆ ಮತ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಕೇಳಿ ಬಂತು ಅಂದರೆ ಮಂಜುನಾಥ್ ಅವರಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಟ್ಟು ಮಾತನಾಡಿದಂತಹ ಜನಗಳ ಸಂಖ್ಯೆ ಹೆಚ್ಚಾಗಿತ್ತು ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಟೈಮ್ ಹತ್ರ ಬರ್ತಾ ಇದೆ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕ್ಷೇತ್ರ ಕೂಡ ತುಂಬಾ ಪೈಪೋಟಿ ಇದೆ ಏನಾಗುತ್ತೆ ಅಂತ ಕಾದ್ ನೋಡೋಣ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ವಿಜಯವಾಣಿ ಡಿಜಿಟಲ್ನ ಮಿಸ್ ಮಾಡದೆ ಎಲ್ಲ ಪೇಜಸ್ ಫಾಲೋ ಮಾಡಿ ಥ್ಯಾಂಕ್ ಯು